ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರಕ್ಕೆ high power committee ಭೇಟಿಯನ್ನ ನೀಡಿದೆ. ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪರಪ್ಪನ ಅಗ್ರಹಾರಕ್ಕೆ high power committee ಭೇಟಿಯನ್ನ ನೀಡಿರುವಂತದ್ದು. adgp hitendra ನೇತೃತ್ವದ high power committee ಭೇಟಿಯನ್ನ ನೀಡಿದೆ. I G P Sandeep Patil, S P Rishyant team ಈಗಾಗಲೇ ಭೇಟಿಯನ್ನ ನೀಡಿದೆ. ಉಗ್ರರ ಬ್ಯಾರಕ್, ಅಪರಾಧಿ umesh reddy barrack ಅನ್ನ ಪರಿಶೀಲನೆಯನ್ನ ಮಾಡಿದ್ದಾರೆ. ಜೈಲಿನ ವ್ಯವಸ್ಥೆಗಳನ್ನ ಪರಿಶೀಲನೆಯನ್ನ ನಡೆಸ್ತಾ ಇರುವ ತಂಡ ಮೂವತ್ತು ದಿನಗಳಲ್ಲಿ ವರದಿಯನ್ನ ನೀಡಲಿರುವ high power committee team. ಇನ್ನು ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜ್ಯಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪರಪ್ಪನ ಅಗ್ರಹಾರಕ್ಕೆ high power committee ಭೇಟಿಯನ್ನ ನೀಡಿರುವಂತದ್ದು. ಭೇಟಿಯನ್ನ ನೀಡಿದಲ್ಲದೆ ಈಗಾಗಲೇ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಒಂದ್ ಕಡೆ ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜ್ಯಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆಯೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಿಡಿಯೋಗಳು ಕೂಡ ಹರಿದಾಡಿದ್ವು. ಇನ್ನು ಉಗ್ರರಿಗೆ ರಾಜಾತಿಥ್ಯವನ್ನ ಕೊಡಲಾಗ್ತಾ ಇದೆ. ಇನ್ನು ಉಗ್ರರಿಗೆ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಈ ಹಿಂದೆಯೂ ಕೂಡ ಒಬ್ಬ ರೌಡಿ ಶೀಟರ್ ಕೂಡ ಬರ್ತ್ಡೇಯನ್ನ ಅತ್ಯಂತ ಅದ್ಭುತವಾಗಿ ಸೆಲೆಬ್ರೇಟ್ ಕೂಡ ಮಾಡ್ಕೊಂಡಿದ್ದ ಮಾಡ್ಕೊಂಡಿದ್ದ ಇನ್ನು ಜೈಲಿನ ಮೂವತ್ತು ದಿನಗಳಲ್ಲಿ ವರದಿಯನ್ನ ನೀಡಲಿರುವ high power committee ಸಭೆ. ಇನ್ನು ಪರಪ್ಪನ ಅಗ್ರಹಾರಕ್ಕೆ high power committee ಭೇಟಿಯನ್ನ ನೀಡಿ ಈಗಾಗಲೇ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. adgp hitendra ನೇತೃ ನೇತೃತ್ವದ high power committee ಸಭೆ. ಇಲ್ಲಿ adgp hitendra ನೇತೃತ್ವದ high power committee ಭೇಟಿಯನ್ನ ನೀಡಿರುವಂತದ್ದು ಈಗಾಗಲೇ ಪರಿಶೀಲನೆ ಕೂಡ ಮಾಡಿದ್ದಾರೆ. ಇನ್ನು sp rishyant ಭೇಟಿಯನ್ನ ನೀಡಿದ್ದಾರೆ. ಉಗ್ರರ ಬ್ಯಾರಕ್, ಅಪರಾಧಿ umesh reddy barrack ಅನ್ನ ಕೂಡ ಪರಿಶೀಲನೆಯನ್ನ ಮಾಡಿರುವಂತದ್ದು. ಇನ್ನು ಜೈಲಿನ ವ್ಯವಸ್ಥೆಗಳನ್ನ ಅಲ್ಲಿ ಪರಿಶೀಲನೆಯನ್ನ ಈಗಾಗಲೇ high power committee ಸಭೆ ತಂಡವನ್ನ ನಡೆಸ್ತಾ ಇದೆ. ಮೂವತ್ತು ದಿನಗಳಲ್ಲಿ ವರದಿಯನ್ನ high power committee team ವರದಿಯನ್ನ ನೀಡಲಿದೆ. ಎಸ್, ನೀವು ಕೂಡ ಒಂದ್ ಕಡೆ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು. ಆ ಪರಪ್ಪನ ಅಗ್ರಹಾರದಲ್ಲಿ ಅಲ್ಲಿನ ಕೈದಿಗಳು ಆರಾಮಾಗಿ ಕುಣಿದು ಕುಪ್ಪಳಿಸುತ್ತಾ, ಅದಷ್ಟೇ ಅಲ್ಲದೆ ನಾನ್ ವೆಜ್ ಊಟವನ್ನ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ಬರ್ತ್ಡೇ ಸೆಲೆಬ್ರೇಷನ್ ಕೂಡ ಮಾಡ್ತಾ ಇದ್ದಾರೆ. ಒಂದ್ ರೀತಿಯಾಗಿ ಇವ್ರಿಗೆ ಈ ಹಾಸ್ಟೆಲ್ ತರ, ಈ ಕಾಲೇಜ್ ಟೈಮಲ್ಲಿ ಹಾಸ್ಟೆಲ್ಸ್ ಇರುತ್ತಲ್ಲ, ಹಾಸ್ಟೆಲ್ ತರ ಫೀಲ್ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಇನ್ನು ಜೈಲಿನ ಒಳಗೆ ಮದ್ಯಪಾನ ಸೇವನೆ ಆಗಿರ್ಲಿ, ಫೋನನ್ನ ಬಳಸ್ತಾ ಇರೋದಾಗಿರ್ಲಿ, ಹಾಗೆ ಬರ್ತ್ಡೇ ಸೆಲೆಬ್ರೇಟ್ ಆಗಿರ್ಲಿ, ಆರಾಮಾಗಿ ನಾನ್ ವೆಜ್ ಊಟ ಮಾಡ್ತಾ ಇರೋದಾಗಿರ್ಲಿ, ಒಂದು ರೀತಿಯಾಗಿ ಈ ಕೈದಿಗಳಿಗೆ ಮನೆ ತರ ಫೀಲ್ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇರುವಂತದ್ದು. ಪರಪ್ಪನ ಅಗ್ರಹಾರಕ್ಕೆ ಈಗಾಗಲೇ high power committee ಸಭೆ ಕೂಡ ಭೇಟಿಯನ್ನ ನೀಡ್ತಾ ಇರುವಂತದ್ದು. ಇನ್ನೊಂದ್ ಕಡೆ ನೋಡ್ತಾ ಇರ್ಬೋದು, ಉಗ್ರ ಶಕೀಲ್ ಮನ್ನಾ ಫೋನ್ ಫೋನನ್ನ ಯೂಸ್ ಮಾಡ್ತಾ ಇರುವಂತದ್ದು. ಹಾಗಾದ್ರೆ ಈ ಕೈದಿಗಳಿಗೆ ಫೋನನ್ನ ತಂದ್ಕೊಟ್ಟವ್ರು ಯಾರು, ಇಷ್ಟೆಲ್ಲ ಸೌಲಭ್ಯಗಳನ್ನ ಕೊಟ್ಟಿರೋದು ಯಾರು ಅನ್ನೋದನ್ನ ಈಗಾಗಲೇ high power committee ಸಭೆ ಮೀಟಿಂಗ್ ಅನ್ನ ಮಾಡ್ತಾ ಇರುವಂತದ್ದು, ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಮೂವತ್ತು ದಿನಗಳಲ್ಲಿ ವರದಿಯನ್ನ high power committee team ನೀಡಲಿದೆ.